Hi guys, welcome to our channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಪ್ರತಿ ಗುರುವಾರ ನಾನು ದೀಪು ಇಬ್ಬರೂ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ತೀವಿ. ದೇವಸ್ಥಾನದಿಂದ ಇಬ್ಬರು ಹೊರಟು ಟ್ಯಾನ್ ರಿಮೂವಲ್ ಸೋಪ್ ಮಾಡಬೇಕಾಗಿದ್ದರಿಂದ ಅದಕ್ಕೆ ಬೇಕಾದಂಥ ಕೆಲವೊಂದು ಐಟಮ್ಗಳನ್ನ ನಾವು ಪತಾಂಜಲಿ ಸ್ಟೋರಲ್ಲಿ ಶಾಪ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಅಲ್ಲಿ ಹೋಗಿ ಅಲ್ಲೇನೇನು ಬೇಕೋ ಎಲ್ಲ ಐಟಮ್ಸ್ ತೊಗೊಂಡು ಅಲ್ಲಿಂದ ಮನೆಗೆ ಹೋದ್ವಿ. ಟ್ಯಾನ್ ರಿಮೂವಲ್ ಸೋಪ್ ಮಾಡೋದಕ್ಕೋಸ್ಕರ ಫ್ಲಿಪ್ಕಾರ್ಟಲ್ಲಿ ಕೆಲವೊಂದು ಐಟಮ್ಸ್ನ ಬುಕ್ ಮಾಡಿದ್ದೆ. ಇವಾಗ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಇದು ಸೋಪ್ ಮೌಲ್ಡು. ಇದು 1 ಗೆಟ್ 1 ಫ್ರೀ ಇತ್ತು, ಬೈ 1 ಗೆಟ್ 1 ಆಫರಲ್ಲಿ ತೊಗೊಂಡಿದ್ದು. ಮತ್ತು ಇದು ಗ್ಲಿಸರಿನ್ ಸೋಪ್ ಬೇಸ್. ಈ ಥರ ಬೇಸ್ ನಿಮಗೆ ಆರ್ಡ್ರ್ ಮಾಡಿದ್ರೆ ಗ್ರಾಮ್ಸ್ ಲೆಕ್ಕದಲ್ಲಿ ಸಿಗುತ್ತೆ. ನಾನು ಈ ಥರದ್ದು 4 ಇದನ್ನು ಆರ್ಡ್ರ್ ಮಾಡಿದ್ದೀನಿ ಆಫರಲ್ಲಿ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ. ಮತ್ತು ಅದ್ರ ಜೊತೆ ಇದು ಒಂದು ಆರ್ಡ್ರ್ ಮಾಡಿದ್ದೆ. ಇದು ಬೈ 1 ಗೆಟ್ 1 ಆಫರಲ್ಲಿ ಸಿಕ್ಕಿದೆ. ಇದು ಸಿಂಕ್ ಸ್ಟ್ರೈನರ್. ನಿಮ್ಗೆ ಏನೇ ಇದಿದ್ರು ಇದರಲ್ಲಿ ಸಿಂಕಲ್ಲಿ ಇದನ್ನು ಈಗ ಇದು ಮಾಡೋದಕ್ಕೂ ಸ್ಟ್ಯಾಂಡ್ ಮಾಡೋದಕ್ಕೂ ಒಂದು ಇದು ಕೊಟ್ಟಿದ್ದಾರೆ. ಜಸ್ಟ್ ಈ ಥರ ಹಾಕಿದ್ರೆ ನೀವು ಏನೇ ಡಸ್ಟ್ ಇದ್ರೂ ಎಲ್ಲ ಇದೆಲ್ಲ ಹಾಕಿದ್ರೆ ವಾಪಸ್ ಇದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕೋಬೋದು. ತುಂಬ ಯೂಸ್ಫುಲ್ ಆಗುತ್ತೆ. ಟ್ಯಾನ್ ರಿಮೂವಲ್ ಸೋಪ್ ಮಾಡೋಕ್ಕೋಸ್ಕರ ಈಗ ನೋಡಿ ತರಿಸಿದ್ನಲ್ಲ ಗ್ಲಿಸರಿನ್ ಬೇಸು, ಅದನ್ನು ಈ ಥರ ತೊಗೊಂಡು ಕಟ್ ಮಾಡಿಕೊಂಡು ಕ್ಯೂಬ್ಸ್ ಕ್ಯೂಬ್ಸ್ ಮಾಡ್ಕೋಬೇಕು. ಕ್ಯೂಬ್ಸ್ ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಒಂದು ಪಾತ್ರೆ ಇಟ್ಕೊಂಡು ಇದ್ರೊಳಗಡೆ ಕನ್ಸ್ಟೆಂಟಾಗಿ ನಿಂತ್ಕೊಳ್ಳೋ ಈ ಥರ ಮುಳುಗ್ದೇನೆ ಹಿಂಗೆ ನಿಲ್ಲ ಅಂತ ಪಾತ್ರೆ ಹಾಕಬೇಕು. ಯಾಕಂದರೆ ಆ ನೀರು ಮರಳೋದ್ಮೇಲೆ ಆ ನೀರು ಮರಳೋ ಪ್ರೆಷರ್ಗೆ ಇದ್ರೊಳಗಡೆ ಕ್ಯೂಬ್ಸ್ನ ಹಾಕ್ತೀನಿ, ಅದು ಮೆಲ್ಟ್ ಆಗೋಕ್ಕೆ ಶುರುವಾಗುತ್ತೆ. ನೋಡಿ ನಾನು ನೀರು ಬಿಸಿಯಾಗೋದಕ್ಕೋಸ್ಕರ ಪಾತ್ರೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಕ್ಯೂಬ್ಸ್ ರೆಡಿ ಇದೆ. ಅದು ನೀರು ಬಿಸಿ ಹಾಕ್ತಿದ್ದಂಗೆ ಚೆನ್ನಾಗಿ ಅದು ಕುದಿಯೋ ಥರ ಹಾಕಬೇಕು. ಅದಾವಾಗ ಈ ಕ್ಯೂಬ್ಸ್ನೆಲ್ಲ ತೆಗೆದು ಈ ಪಾತ್ರೆ ಒಳಗಡೆ ಹಾಕ್ತೀನಿ. 1-1.5 ಸ್ಪೂನಷ್ಟು ಮುಲ್ತಾನ್ ಮಿಟ್ಟಿ, 1 ಸ್ಪೂನಷ್ಟು ಕಡಲೆ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಹಾಫ್ ಸ್ಪೂನಷ್ಟು ಪಿಂಚ್ ಅರಿಶಿನ, 2 ಸ್ಪೂನಷ್ಟು ಅಲೋವೆರಾ ಜೆಲ್, 1 ಸ್ಪೂನಷ್ಟು ರೋಸ್ ವಾಟರ್. ಮತ್ತು ಇದಕ್ಕೆ ಕ್ಯಾರೆಟ್ ಪೌಡರ್ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಟ್ಯಾನ್ ರಿಮೂವ್ ಮಾಡುತ್ತೆ, ಸ್ಕಿನ್ ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಮಾಡುತ್ತೆ, ಪಿಂಪಲ್ಸ್ ಹೋಗ್ಸುತ್ತೆ, ಮತ್ತು ಸ್ಕಿನ್ನ UV ರೇಸಸ್ಸಿಂದ ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ಈ ವಿಂಟರ್ ಸೀಸನಲ್ಲಿ ನಮ್ಮ ಸ್ಕಿನ್ನು ಗ್ಲೋ ಆಗಿರೋಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಇದೆಲ್ಲ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ಥರ ಪೌಡರ್ಸು ಎಲ್ಲ ನಿಮಗೆ ಪತಂಜಲಿ ಸ್ಟೋರಲ್ಲಿ ಸಿಗತ್ತೆ. ಈ ಕ್ಯಾರೆಟ್ ಪೌಡರ್ನ ನಾನು 2 ಸ್ಪೂನ್ ಹಾಕಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ತಾ ಇದ್ದೀನಿ 2. ಇನ್ಸ್ಟೆಂಟಾಗಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀರು ಮರಳ್ತಾ ಇದೆ. ಮತ್ತು ಈ ಕ್ಯೂಬ್ಸ್ ಹಾಕಿದ್ವಲ್ಲ, ಇದೆಲ್ಲ ಲಿಕ್ವಿಡ್ ಫಾರ್ಮ್ ಆಗೋಕ್ಕೆ ಶುರುವಾಗಿದೆ. ಈ ಥರ ಫುಲ್ಲು ಕರಗತ್ತೆ ಎಲ್ಲ. ಇದು ನೋಡಿ, ಇದಕ್ಕೆ ನಾವೆಲ್ಲ ಪೌಡರ್ ರೆಡಿ ಮಾಡಿ ಇಟ್ಟಿದ್ವಲ್ಲ, ಇದಕ್ಕೆ ಒಂದು 2-3 ಸ್ಪೂನಷ್ಟು ಹಾಲು ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಈ ಥರ ಕಲಸಿಟ್ಕೊಂಡ್ಬಿಟ್ರೆ ನಿಮಗೆ ಅಲ್ಲಿ ಲಿಕ್ವಿಡ್ಗೆ ಹಾಕಿದಾಗ ಗಂಟಾಗಲ್ಲ. ಸ್ವಲ್ಪ ಗಟ್ಟಿನೇ ಇರಲಿ, ಇಲ್ಲ ಅಂದರೆ ನಿಮಗೆ ಸೋಪ್ ಬೇಸ್ಗೆ ಹಾಕಿದಾಗ ತೆಳು ಆಗಿಬಿಟ್ರೆ ಸೋಪ್ ಕರೆಕ್ಟಾಗಿ ಬರಲ್ಲ ಶೇಪು. ಈಗ ನೋಡಿ, ನಾವು ಕ್ಯೂಬ್ಸ್ ಹಾಕಿದ್ವಲ್ಲ ಗ್ಲಿಸ್ರಿನ್ ಸೋಪ್ದು, ಈಗ ಫುಲ್ಲು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಆಗಿದೆ. ಈಗ ನೋಡಿ, ನಾವು ಎಲ್ಲ ಪೌಡರ್ಸ್ನೆಲ್ಲ ಹಾಕಿ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಇವಾಗ ಇದು ಹಾಕಿದ್ಮೇಲೆ ಕನ್ಸ್ಟೆಂಟಾಗಿ ನೋಡಿ ಈ ಥರ ತಿರುತ್ತಾ ಇರಬೇಕು, ಗಂಟು ಹಾಕ್ದಂಗೆ. ಅದು ಪೌಡ್ರು ನೀವು ಫಸ್ಟೇ ಕಲಿಸ್ಕೊಂಡಿದ್ದರಿಂದ ಯಾವುದೇ ರೀತಿ ಗಂಟು ಹಾಗಲ್ಲ, ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೌಡ್ರು ಫುಲ್ ನೀಟಾಗಿ ಸೋಪ್ ಬೇಸಲ್ಲಿ ಈ ಥರ ನಾವು ಮಾಡ್ಕೊಂಡಿದ್ದೆಲ್ಲ ಮಿಕ್ಸ್ ಆಗತ್ತೆ. ನೋಡಿ, ಪೌಡ್ರು ಫುಲ್ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಈ ಮೌಲ್ಡ್ಗಳಿಗೆ ಹಾಕೊಳ್ಳೋಣ.
ನೋಡಿ, ಒಂದು ಕ್ಯೂಬಲ್ಲಿ ಅಲ್ಲಿ ಮಾಡಿದ್ನಲ್ವ, ಈ ಥರ ಎರಡು ಬೇಸ್ಗೂ ನೀಟಾಗಿ ಆಗಿದೆ. ಇದನ್ನು ನೀವು ಒಂದು 3-4 ಅವರ್ಸ್ ಹಾಗೆ ಬಿಟ್ಟರೆ ನೀಟಾಗಿ ಇದೇ ಶೇಪಲ್ಲಿ ನಿಮಗೆ ಸೋಪ್ ರಿಮೂವ್ ಆಗುತ್ತೆ. ಈಗ ನೋಡಿ, 2 ಅವರ್ಸ್ ಆಗಿದೆ. ನಾನು ಫ್ರೀಝರಲ್ಲೇನು ಇಟ್ಟಿರಲಿಲ್ಲ, ಹಾಗೇನೆ ಹೊರಗಡೆನೆ ಇದ್ರ ಕನ್ಸಿಸ್ಟೆನ್ಸಿ ನೀಟಾಗಿ ಬಂದು ನೋಡಿ ಸೋಪ್ ನೀಟಾಗಿ ರೆಡಿಯಾಗಿದೆ. ನೋಡಿ, ನಾನು ಮಾಡಿದ್ದು ಒಂದು ಸೋಪ್ ಬಾರಲ್ಲಿ ಗ್ಲಿಸರಿನ್ ನಿಮ್ಗೆ ತೋರಿಸ್ದೆ ಅಲ್ವಾ, ಅದು ಒಂದು ಬಾರಲ್ಲಿ ಕ್ಯೂಬ್ಸ್ ಕಟ್ ಮಾಡಿದ್ದಕ್ಕೆ ಈಗ ನಿಮಗೆ ಈ ಥರ 8 ಸೋಪ್ ರೆಡಿಯಾಗಿದೆ. ಇದನ್ನು ನೀವು ಫೇಸು, ಬಾಡಿ, ಚಿಕ್ಕವರು, ದೊಡ್ಡವರು, ಮಕ್ಕಳಿಗೂ ಯೂಸ್ ಮಾಡ್ಬೋದು. ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.